ಆ ಥರದ ಅದೆಲ್ಲ ಊಹಾಪೋಹಗಳು. ಆಮೇಲೆ ನಮ್ಮ ಗೃಹ ಇಲಾಖೆ ಅಷ್ಟು ಬಿಗಿಯಾಗಿಲ್ಲ ಅಂತೇಳಿದರೆ ನರ್ಸ್ ದರ್ಶನ್ ಅವರು ಮತ್ತು ಅವ್ರ ಜೊತೆಯಲ್ಲಿರ್ತಕ್ಕಂಥ ಸಹಚರರು ಎಲ್ರಿಗೂ ಕೂಡ ಎಲ್ರ ಮೇಲೆ ಚಾರ್ಜ್ ಶೀಟ್ ಆಗೋ ಹಂತಕ್ಕೆ ಆಗಾಗಲೇ ಬಂದ್ಬಿಟ್ಟಿದೆ. ಗೃಹ ಇಲಾಖೆ ಬಿಗಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇದೆಲ್ಲ ಕೆಲವು ಊಹಾಪೋಹಗಳು ಅಷ್ಟೆ.
ಸರ್, ಈಗ ನಾಳೆ ರಾಜಭವನ ಚಲೋ ಹಮ್ಮಿಕೊಂಡಿದ್ದೀರಿ.
ನಾಳೆ ಇದೆ, ಹತ್ತುವರೆಗಿದೆ ರಾಜಭವನ ಚಲೋ.
ಹಾಂ ಸರ್, ಆಗ ಏನು?
ಎಲ್ಲ ಶಾಸಕರು, ಲೋಕಸಭಾ ಸದಸ್ಯರು, ಇನ್ನಿತರ ನಮ್ಮ ಕಾರ್ಯಾಧ್ಯಕ್ಷರುಗಳು ಎಲ್ಲ ಕೂಡ ಒಟ್ಟಾಗಿ ರಾಜಭವನ್ ಚಲೋ ಹೋಗ್ತಾ ಇದ್ದೀವಿ. ಕಾರಣ ಏನಂದರೆ, ರಾಜ್ಯಪಾಲರು ಆಯ್ಕೆ ಮಾಡ್ಕೊಂಡು ಆಯ್ಕೆ ಮಾಡಿಕೊಂಡು ಅನುಮತಿ ಕೊಡ್ತಾ ಇದ್ದಾರೆ. ಉದಾಹರಣೆಗೆ ಮುಖ್ಯಮಂತ್ರಿಗಳ ಮೇಲೆ ಯಾವ ತನಿಖಾ ಸಂಸ್ಥೆನೂ ಕೂಡ ತನಿಖೆ ಮಾಡಿಲ್ಲ. ಎಸ್ ಐ ಟಿ ಆಗಲಿ ಅಥವಾ ಲೋಕಾಯುಕ್ತ ಆಗಲಿ ಅಥವಾ ನಮ್ಮ ಪೊಲೀಸ್ ಆಗಲಿ ಯಾರೂ ಕೂಡ ತನಿಖೆ ಮಾಡಿಲ್ಲ. ಯಾರೋ ಒಬ್ಬರು ಪ್ರೈವೇಟ್ ಖಾಸಗಿ ವ್ಯಕ್ತಿಗಳಿಂದ ಇಬ್ಬರು ಮೂರು ಕೊಟ್ಟ ತಕ್ಷಣ ಆವತ್ತೇ ತರಾತುರಿಯಾಗಿ ಅನುಮತಿ ಕೊಟ್ಟಿದ್ದಾರೆ. ಅದೇ ರೀತಿ ಜನಾರ್ದನ್ ರೆಡ್ಡಿಯವ್ರ ಮೇಲೆ, ಕುಮಾರಸ್ವಾಮಿ ಅವ್ರ ಮೇಲೆ.